ಪ್ರೇಮಕ್ಕ ಏನ್ ಮಾಡಕತ್ತಿ? ಆರ ಮಂಜುಳ ಅಂದೇನವ ಹೊರೆ ಮುಗಿಸ್ಕೊಂಡು ಕುಂತಿದ್ದೇನೆ. ಏನ್ ಹೊರೆ ಬಿಡೆಯವ, ಮುಂಜಾನೆ ಒಟ್ಟು ಪಡ್ಡು ಮಾಡಿದ್ದೆ, ಪಡ್ಡು ಚಟ್ನಿ ತಿಂದು ಕುಂತಿದ್ ನೋಡುವ. ಚಾ ಅದು ಕುಡಿದಿದ್ನೆ, ಕುಡಿದು ಕುಂತಿದ್ ನೋಡಿ, ಎಲ್ಲ ಕೆಲಸ ಆಗಿತ್ತು, ಅದು ಕುಂತಿದ್ದೆ. ನಿಮ್ದು ಹೊರೆ ಆತನ ನಾಷ್ಟಾ ಏನ್ ಮಾಡಿದ್ರಿ ನೀವು? ಅವ್ವ, ನಾನು ಉಪ್ಪಿಟ್ಟು ಮಾಡಿದ್ ನೋಡು, ಉಪ್ಪಿಟ್ಟು ತಿಂದು ಒಂದೆರಡು ಬಾಂಡೆ ಅದು ಇದ್ದುವ ತಿಕ್ಕಿ ಎಲ್ಲ ಕೆಲಸ ಮುಗಿತಾ, ಅದಕ್ಕೆ ನಾನು ಬೆಟ್ಟಾಗಿದ್ದಿಲ್ಲ. ಏ ಪ್ರೇಮಕ್ಕನ ತಕರ ಹೋಗಿ ಬಂದ್ರಾತ್ ಬಿಡ ಅಂತೇಳಿ ಬಂದ್ ನೋಡುವ. ಆರ್ವ ನೀನು ಬೇಕಾರೆ ಗೆಳತನ ಕರ ಅದಿಯಲ್ಲ ಬಾ, ಈ ಓಣ್ಯಾಗ ಎಲ್ಲಾರು ಒಂದು ನಮ್ಮನ್ನ ಯಾರು ಇದು ಮಾಡೋದಿಲ್ಲ, ಬಾ ಬಾ ಕುಂದ್ರ ಬಾ. ಏ ಚಂದ ಆಗೈತ್ ಬಿಡ ಮಲ್ಲಿಗೆ ಹೂವು, ಎಲ್ಲಿವ ಮಾರಾಕ್ ತರ್ಸಿದ್ದೀನಿ ಹೂವು ಅಂತ ಚಂದ ಆಗೈತ್ ನೋಡು ಮಾಲಿ. ಏ, ಇಲ್ಲಿ ಬಿಡಯವ, ನಮ್ಮ ಹಿತ್ತಲ್ದಾಗ ಆಗಿದ್ವಾ, ಏ ಅದಕ್ಕೆ ಕಟ್ಟಿ ನಾನೇ ಇಟ್ಕೊಂಡು ನೋಡು. ಏ ಭಾಳ ಚಂದ ಆಗೈತ್ವಾ, ಮಸ್ತ್ ಆಗೈತಿ. ಐತಾ ಏನ ಜಗಳ ಮಾಡಿದ್ರಂತಲ್ಲ ಇವಾಗ ಗಿರ್ಜಾವ ನೀನು? ಏನೋ ಜಗಳ ಆತಂತ ಹಂಗ ಅಲ್ಲೇ ಮಾತಾಡಕತ್ತಿದ್ರು. ಯಾಕ ಜಗಳ ಎದಕ್ ತೆಗ್ದಿದ್ರಿ? ನೋಡ, ನಾನು ನನ್ನ ಪಾಡಿಗೆ ನಾನು ಇದಕ್ಕ ಎದಕ್ಕೆ ಹೋಗಿದ್ನಿ, ಕೆಲಸ ಐತಂತ ಹೋಗಿದ್ನೆ. ಆಡೇನೋ ಒಂದಿಟ್ಟು ಇದು ತಿಂತಂತ ನೋಡೇವ, ಇದ್ರದ್ದು ದಾಸಾಳದ ಗಿಡನ, ಅದಕ್ಕೇನು ಹೊಡೆದ್ಲು ದುಗ್ಸಾಡಿ ಬೆಂಡ್ಲಿ ಎಷ್ಟು ಇದನ್ನ ಮಾಡಿದ್ಲು ನೋಡು. ಏನು ಒಟ್ಟ ಜಗಳಕ್ಕೆ ಬರ್ತಾವ ಹೂವು ನಮ್ಮಂತ ಒಳ್ಳೆಯವ್ರಿಗೆ ಕಾಲಣ ಇಲ್ಲಿಗ. ಹೌದ್ ಬಿಡೆಯವ್ವ, ನೀ ಭಾಳ ಒಳ್ಳೆಕದಿ, ಅವ್ರು ಹಂಗ ಬಿಡಯವ್ವ ಅವ್ರು. ಹಿತ್ಲೈತಲ್ಲ ಸುಮ್ಮನೆ ಅಲ್ಲೇ ಬಿಚ್ಚಿ ಬಿಟ್ಬಿಡು, ಯಾಕೆ ಅವ್ರ ಮನೆ ಅಂಗ್ಳಕ್ ಬಿಡ್ತಿ? ಅಲ್ಲ ಮೂಗ್ ಪ್ರಾಣಿ ಅವಕ್ಕೆ ನಮ್ಮ ಮನೆ ಅವ್ರ ಮನೆ ಅಂತ ಗೊತ್ತಾಗತ್ತ, ನೀನು ಅಡ್ಡಾಡ್ಕೊಂತ ಹೋಗೈತೆ. ಅದಕ್ಕೇನು ಮಾತಾಡಿದ್ಲು ಯವ್ವ, ಆಕಿಗೆ ಮತ್ತೆ ಕಂಬ್ಲಾಕ್ ಸಾತು. ಅಯ್ಯ ನಮ್ದು ಗಿಡ ಗಂಟಿ ಎಲ್ಲ ತುಳಿದು ಹೋಗೈತಿ ನಮ್ಮ ಹಿತ್ತಲ್ದಂದು ಅಂತಂದು ಆಕಿನೂ ಚಲೋ ಮಾಡಿದ್ಲು ಬಂದು. ಗಿರಿಜದ ಅಲ್ಲಕಿ ಭಾರಿ ಜಗಳ ಗಂಟೆ ಹರಕ್ ನಾ ಇದ್ದಂಗೈತಿ ನೋಡೋದು. ಹೆಚ್ಚಿಂದ ಏನಾರ ಹಾರಾಟಿದ್ಲಂದ್ರ ಮಾಡ್ತಿದ್ದೆ, ತಲೆನ ಹೊಡಿತಿದ್ನೆ ಆಕಿ, ಇನ್ನೊಟ್ಟು ಬಿಟ್ಟಿದ್ದೆ ಇನ್ನೊಟ್ಟು ಜಗಳ ಮಾಡಿದ್ಲಂದ್ರ. ಓಹೋ ಬಿಡಾಡಿ ತಲೆ ಕೂದ್ಲಿದ್ರು ಇನ್ನು ಬಾ ಮಾಡ್ತಿದ್ಲು. ಹೂವು ಇಟ್ಕೊಂಡತ್ ನೋಡು ಬಾಬ ಕಟ್ಟು ಹೂವು ಇಟ್ಕೊಂಡತಿ. ಹಾಂ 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 ಬೆಂಡ್ಲಿ ನಂತ ನನಗೆ ನಾ ಎಂತಿ ಅಲ್ಲೇ ಮಾಡ್ತೀನಿ ತಡಿ, ಮಾತಾಡ್ ಮಾತಾಡ್ ನೀನು ಏನು ಮಾತಾಡ್ತಿ. ಎಷ್ಟು ಗುಂಪದಾವು ಆಕಿ ಕಮಲಕ್ಕ, ಆಕಿ ಗಿರ್ಜಿ, ಪಾರಿ, ಆಮೇಲೆ ಮತ್ತು ರೇಣವ್ವ, ಇವ್ರಿಷ್ಟು ಅಂದ್ ಒಂದ ಗ್ಯಾಂಗ್ ಇವು. ಆಕಿನ್ ಮಾಡಿದ್ರ ತಪ್ಪಿ ಈಕಿ ಮುಚ್ಕೊಂತ, ಆಕಿ ಮಾಡಿದ್ರೆ ಆಕಿ ಮುಚ್ಕೊಂತ. ನಮ್ಮಂತ ಒಳ್ಳೆಯರ್ಗೇನು ಕಾಲ ಐತಿ ಈಗ? ಏ ಲೋಕೋದ್ಧಾರ ಮಾಡಕತ್ತಿ ಬಿಡುವ ನೀನು, ಮಂದಿ ಮನೆಗೆ ಹರಿ ಬಿಟ್ಟು ಆಡು ಲೋಕೋದ್ಧಾರ ಮಾಡಕತ್ತಿ ಬಿಡ ನೀ. ಮಂದಿ ಎಲ್ಲ ಗಿಡ ಗಂಟೆ ಹಾ ಮಾಡಿ ಹತ್ತಿ ಕಿದ್ರು ಚಿಂತಿಲ್ಲ, ನೀ ಇಷ್ಟು ಬಾಬ್ಕಟ್ಟಿಗೆ ಹೂವು ಇಟ್ಕೊಂಡು ಕುಂತು ಬಿಡು ಇಷ್ಟು. ಅದಕ್ಕಿನ್ನೂ ಗಿರ್ಜಿಗೆ ನಮ್ಮಂಗೆ ಆರಾಮ್ ಇಟ್ಟಿದ್ರ ಗಂಡ ಬಾ ಮಾಡ್ತಿದ್ಲು. ಒಂದೇ ಹೊಲ್ದಾಗ ದುಡಿತೈತಿ ಕಮಲ ಅವ್ರ ಹೊಲ್ದಾಗ, ಅಷ್ಟು ದಿಮಾಕ ಕಿಶಿತ ಅವಡ. ನಾವು ಒಬ್ಬರು ಹೊಲಕ್ಕೆ ಹೋಗೋದಿಲ್ಲ ನೋಡಿ, ಅಷ್ಟು ಆರಾಮದೆ ನೋಡ್ರ, ರಾಣಿ ಇದ್ದಂಗೆ ಅದೇನಿ. ಯಾಕೆ ಕಮಲಕ್ಕ ಗರ್ದೈತೆ ಇಲ್ಲ, ಯಾರು ಒಳ್ಳೆಯರು ಯಾರಿದು ಅಂತಂದು ಬರೇ ಗಿರ್ಜವ್ವ, ಪಾರ್ವತಿ, ರೇಣವ್ವ ಬರೇ ಅವರ ಬೇಕು ತಪ್ಪು ಮಾಡಿದ್ರು. ಗಿರ್ಜವ್ವ, ಕಮಲಕ್ಕ ಕಮಲಕ್ಕ ಸುಮ್ಮನೆ ಇರು, ಸುಮ್ಮನೆ ಬಾಯಲ್ಲಿ ಒಂದಿಟ ಬಾಯಲ್ಲಿ ನೀನು. ಏನಾತಲ್ಲಿ ಗಿರ್ಜಿ? ನೋಡ್ ನೋಡಲ್ಲೇ ಆಕಿ ಪ್ರೇಮಿ ನಂದು ನಿಂದ ಏನೋ ಮಾತಾಡಕತ್ತಾಳ, ಒಂದಿಟ ನೋಡಲ್ಲಿ ಹೆಂಗೆ ಮಾತಾಡಕತ್ತಾಳ ಅವಡಕಿ ನನಗ ನಿನಗ. ಹೋಲ್ ಬಿಡ, ಅದ್ರ ಬಾಯ ಹಂಗೈತಿ, ಬಾಯಿ ಹಂಗೈತ ಅಂತಂದ್ರ ಏನು ನಮ್ಮ ನಮಗೆಲ್ಲ ಹಿಂಗೆಲ್ಲ ಬಯಾಕತ್ತ, ಮಂದಿ ಮುಂದೆ ನಮ್ಗೆ ಕೆಟ್ಟ ಮಾಡಿಡಕತ್ತ ಆಕಿ. ಒಂದಿಟ ಕೇಳಿಸ್ಕೊಂಡು ಹೆಂಗೆ ಮಾತಾಡಕತ್ತ ಅವಡಕಿ. ಹೌದನ ಅಷ್ಟು ಜೀವದಾರನವ್ರು ಕಮಲಕ್ಕ, ಗಿರ್ಜವ್ವ, ಪಾರ್ವತಿ ರೇಣವ. ಏ ಏ ಏ ಕೇಳ್ಬೇಕು ಅವ್ರದ್ದು. ಅಯ್ಯವ್ವ ಏನು ಪಿರುತಿ, ಏನು ಪ್ರೇಮ ಅಗ್ಗ ನೀನು, ಏನು ಇಕ್ಕಿ ಮನೆ ಮಾಡಿದ್ದು ಅಕ್ಕಿ ಕೊಡೋದಂತ. ಯವ್ವ ಆಕೆ ಅಂಕ್ರ ಕಮಲಕ್ಕಗ ಅವ್ರು ಏನು ಮಾಡ್ತಾ ಹಂಗ ತಂದು ಕೊಡೋದ ಕೊಡೋದ ಜಗ್ಗ ಒಳ್ಳೆಕಕ್ಕ ಗೆಳತ್ಯಾರ್ಗ ಅಂಕರ. ನೋಡ ನೋಡ ಕಮಲಕ್ಕ ನೋಡಲ್ಲಿ ಹೆಂಗೆ ಮಾತಾಡತ್ತ ಅವಡಕ್ಕಿ ನೋಡಕಿನ್ನ. ಹಾಂ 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 ಭಾರಿ ಅದ ಹುಡುಗಿ. ನಾನು ಹಂಗ ಏನೋ ಮಾತಾಡ್ತತ್ ಬಿಡು ಅಂತ ಮಾಡಿದ್ದೆ. ಅಲ್ಲ, ನಾವು ನಾವು ಚಂದ ಅದೇವಿ, ನಮ್ಮ ಮನ್ಯಾಗ ಮಾಡಿದ್ ನೀನು ಕೊಡ್ತಾನೆ, ನಿನಗೆ ನೀ ಮಾಡಿದ್ ನಮಗೆ ಕೊಡ್ತಿ, ಈಕೆ ಕೆಲಸ ಅಂತ ನೋಡು. ಹೋಲ್ ಬಿಡಯವ, ಅವ್ರವ್ರ ಪ್ರೀತಿ ಕೊಡ್ತಾರ ಬಿಡು. ಸುಳ್ಳು ಯಾಕೆ ಅವ್ರವ್ರ ಗೆಳತಾರ ಅದಾರ, ಕೊಡೋದು ತಗೊಳೋದು ಮಾಡ್ತಾರ, ನೀ ಯಾಕೆ ಇಷ್ಟು ಇದು ಮಾಡ್ತೀವಿ ಬಿಡು. ಹಂಗಲ್ಲ, ಏನು ಓಣಿಗೆ ಮಿಕ್ಕಿ ನಿಂತಾವ ನೋಡು, ಏ ಗೆಳತಿಯರ್ ಇದ್ರು ಹಂಗಿರ್ಬೇಕು ಬಿಡು ಅಂತಾರ, ಅದಕ್ಕೆ ಹೇಳಿದ್ ನೀವ. ಏ ಓಣಿ ಮಿಕ್ಕಿ ನಿಂತಾರ ಅಂದ್ರೆ ನಾವೇನು ಏನ್ರ ಮಾಡಾಕತ್ತೇವ ಏನು ಏನು ಯಾರ್ದಾರ ಮನೆ ಹಾ ಮಾಡಾಕತ್ತೇವೆ ನೋಡ್ ಗಿರ್ಜಿ ಹೆಂಗೆ ಮಾತಾಡ್ತಾರೆ. ಏ ಅಂಕರ ಕಮಲಾಕ್ ಮನ್ಯಾಗ ಹೊಟ್ಟೆ ಏನ್ರ ಒಲಿ ಮುಂದೆ ಮಾಡ್ದಂಗೆ ಮಾಡ್ತಾಳ. ಅಯ್ಯ ಇಲ್ಲೇ ಗಿರ್ಜಾ ಅವ್ರ ಮನೆಗೆ ತಾನು ಹೋಗಿ ಬರ್ತಾನಂತೆ, ಆಕಿ ಮನ್ಯಾಗ ದುಡ್ಯಾಕ ಆಳದ ಅಲ್ಲಿ ನೀಲ, ಆಕಿಗೆ ಆಗತ್ತೆ, ಆಕಿನ ದುಡ್ಯಾಕ ಮನ್ಯಾಗ ಬಿಡುದು, ತಾ ಇಷ್ಟು ಗೆಳತಿಯರ ಮನೆ ಇಟ್ಕೊಂತ ಕುಂತ್ ಬಿಡ್ತಾ. ಹೋಲ್ ಬಿಡಯವ್ವ, ಅವರು ಅವ್ರು ಚಲೋ ಅದಾರ, ನೀ ಯಾಕೆ ಮಾತಾಡ್ಕೆಟ್ಟಕ್ಕಿ ಬಿಡು, ಹಂಗೆಲ್ಲ ಮಾತಾಡಬಾರ್ದು. ಸುಮ್ಕಿರೋ, ನಿನಗೆ ಗೊತ್ತಾಗೋದಿಲ್ಲ. ಹಂಗ ಒಟ್ಟು ಅತ್ತಿಗೆ ಅತ್ತಿಯರ ಅತ್ತಿಯರ ಅಂತ ಅದಕ್ಕೆ ಒಳ್ಳೆಕಾಗೋದು. ಅದು ಗಿರ್ಜಿದ್ದ ಅತ್ತಿನ ಒಬ್ಬಕಿನ ಹೊರಗೆ ಹಾಕಿ ಗಂಡ ಹೇಳ್ದಂಗೆ ಕೇಳ್ಕೊಂತ ಆಗಚ್ಚ ಬೇಸದಾರ ಉಷ್ಟ್ರು ಕೂಡ. ಮತ್ತೆ ಆಕೆ ಬೇಕು ಇವ್ರಿಬ್ರು ಅಲ್ದ ಮತ್ತೆ ಆಕಿ ಅತ್ತಿ ಜೊತೆ ಜಗಾಡ ಹಾಕಿ ಮನಿ ಬಿಟ್ಟು ಇವ್ರ ಒಣಿಗೆ ಮನಿ ಮಾಡಕತ್ತ ಆಕಿ ಪಾರಿ. ಅಕ್ಕ ಹಿಂಗೆ ಬಿಟ್ರೆ ನಡೀದಿಲ್ಲ ಇದು. ಹೋಗು ನೀಲನ್ನ ಕರ್ಕೊಂಬ ನೀನು, ಕರ್ಕೊಂಬಂದು ಆಕಿನ ಮುಂದೆ ನಿಂದ್ರಿಸಿ ಮಾತಾಡಕತ್ತಿ ನೀನು. ಅಲ್ಲ ನಾ ಏನು ಕೆಲಸ ಹಚ್ಚಿನೋ, ನೀನು ಏನು ಆಳ್ಗಳ್ತ ಮಾಡತ್ತನ, ಯಾರ್ದಾರ ಮುಂದೆ ಹಿಂಗೆ ಹೇಳಿ ಮತ್ತೆ ಇಲ್ಲಿ ಎಲ್ಲಾರ್ದು ಇದ್ದು ಮರ್ಯಾದೆ ತೆಗ್ದಿಟ್ಟಾಳಕಿ. ನೀ ಹೋಗಿ ಕರ್ಕೊಂಬ ಹೋಗಕಿನ ಕಮಲಕ್ಕ, ಮಾಡ್ತೇನೆ ಆಕಿನ. ಇಷ್ಟ ಮಾಡ್ತೇನೆ ತಡಿ ನಾನು. ನಾ ಯಾಕೆ ಆಕಿನ ಆಗತ್ತೆ ನೋಡಕೊಲಿ ಸ್ವಂತ ತಂಗಿ ಸರಿ ನಾನು ಇದು ಮಾಡಕತ್ತೇನಿ, ಮಾಡ್ತೀನಿ ತಡಿ, ಕರ್ಕೊಂಡ ಬರ್ತೇನೆ ತಡಿ ಆಕಿನ ಅಂತ ನೋಡು. ಬಿಡಾಡಿ ಎಲ್ಲಿ ಹೊಂಟಾನ ಅಡ್ಡಾಡ್ಕೊಂತ, ಇದಕ್ಕಂಕರ ಮನ್ಯಾಗ ಕೆಲಸ ಇಲ್ಲ ಉದ್ಯೋಗ ಇಲ್ಲ, ಇದಕ್ಕೆ ಎಷ್ಟು ಮನೆ ಮನೆ ತಿರ್ಕೊಂತ ಕುಂತ ಬಿಡ್ತೈತಿ. ನೋಡ್ ನೋಡ್ ಮಳ್ಳಿ ಹೆಂಗೊಕ್ಕ ಮಾತಾಡ್ ಮಾತಾಡ್ ನೀನು ರಟ್ಟಾಂಡಾಗ ಹಿಡೋದು ತೊಗೊಂತೇನೆ ನೀನು ಏರ್ಗೈ ಕಸಬರಿ ಹರಿಯಂಗೆ ಹೊಡಿತೇನೆ ನಿನಗೆ. ಇಲ್ಲಿ ಗಾಡಿ ಒಂದಿಗೆ ನಿಂದಿರ್ತೇನೆ ನಾನು, ಆಕೆ ಏನು ಮಾತಾಡಕತ್ತ ಕೇಳಿಸ್ಬೇಕಲ್ಲ ನನಗೆ. ನೋಡಿದೇನವ ಮಂಜವ ಹೆಂಗ ಕಾಣಕಿ ಸೊಕ್ಕಿನಾಕಿ. ಹಾಂ ಏನು ಜಗಳ ಆದ್ರೆ ಏನು ಇವ್ರ ಮನ್ಯಾಗ ಏನು ಕದ್ಕೊಂಬಂದಿದ್ದೆ ನಾನು, ಸೊಕ್ಕಿಲಿ ಶಟಿ ತಾವಡಿಕೆ ಗಿರ್ಜಂಕರ ಅದಾಳೆ ಯವ್ವ ಆಕಿ ಬ್ಯಾಡವ ಯವ್ವ. ಯಾರ ಮನೆಗೆ ಹೊಂಡ್ತಾನೆ ಈಗ ಎಷ್ಟೊತ್ತನ ಮನೆ ಅಂದ್ರೆ ಉದ್ಯೋಗ ಮಾಡೈತೇನ ಹಂಗ ಹತ್ತಿ ಕೆಟ್ಟೈತೆ ಕೆಲಸನ, ಇಷ್ಟು ಮನೆ ಮನೆ ಅಡ್ಡಾಡ್ಕೊಂತ ಇಷ್ಟು ತಿರ್ಕೊಂತ ಕುಂತ ಬಿಡಾಕಿ. ಹೊಕ್ಕಿನವ ನನ್ನದು ಹೊರೆ ಐತಿ, ಬರ್ತೇನೆ ತಗೋ. ಏ ಮುಗ್ದದಂದಲ್ಲ ಎಲ್ಲ ಕೆಲಸ? ಇಲ್ಲ ಮ್ಯಾಗಿಂದೆಲ್ಲ ಹೊರೆ ಆಗಿತ್ತು, ಗಿರ್ನಿಗೆ ಅದು ಹೋಗಿ ಬರ್ಬೇಕು, ಹೊಕ್ಕೇನು ತಗೋ. ಆತು ಮತ್ತೆ ಹೊರೆ ಮುಗಿತಂದ್ರ ಬಾ, ಮತ್ತೆ ನಾಳೆ ಅದು. ಹ್ಞೂ ಬರ್ತೇನೆ. ಆಕಿ ಜೊತೆ ಕುಂತ್ನಿ ಅಂದ್ರೆ ಕೆರೆ ಕೆರಲ್ಲ ನನ್ನ ಹೊಡೆಸ್ತಾಳಕಿ, ಮತ್ತೆ ಎದಕ್ಕೆ ಬೇಕು ತನ್ನ ಕೆಲಸ ಐತಂತ ಎದ್ದು ಹೋಗೋದು ಬೇಷಿ. ಕಮಲಕ್ಕ ನೀಲ ಐತ ಹಾಯಕತ್ತಾರ, ಯಾಕ ಎಲ್ಲಾರು ಹೊಂಟಿದ್ದಾರ ಬಿಡು. ಮಂಜವ ಒಂದಿಟ್ಟ ನಿಂದಿರಿಲ್ಲಿ. ಏನ ಕಮಲಕ್ಕ ಬಂದ್ ತಡಿವ. ಹ್ಞೂ ಕಮಲಕ್ಕ ಬಂದ್ಲ, ಓಕೆ ಇನ್ನ. ಏ ಹೊರೆ ಆಗೈತನ ಕಮಲಕ್ಕ? ಏ ನಾವೇನವ ಹೊರೆ ಮಾಡಾರ ಮನ್ಯಾಗ ಇದನ್ನಾಗೇನ ಆಳಗತ್ತೆ ಕೆಲ್ಸಕ್ಕೆ ಹಚ್ಚಿ ಮನಿ ಮನೆಗೆ ಗೆಳತಾರ ಮನೆಗೆ ಅಡ್ಡಾಡ್ತೀನಿ, ನಾ ಎಲ್ಲಿ ಕೆಲಸ ಮಾಡ್ಬೇಕು ಯವ್ವ? ಗಿರ್ಜಕ್ಕ ನಿಂದು ಹೊರೆ ಆಗಿಲ್ಲವ ಇನ್ನು? ಅಯ್ಯ ನಮ್ದೇನು ಹೊರೆ ಬಿಡ ಯವ್ವ, ಇದ್ದತ್ತಿನ ಹೊರಗೆ ಹಾಕಿ ಆ ಗಂಡನ ಹೇಳ್ದಂಗೆ ಕೇಳಕ್ ಹಚ್ಚಿ ಮನಿ ಮನೆಗೆ ಅತಾರ ಮನೆಗೆ ಯಾರು ಮಾಡ್ಯಾರ ಏನು ತಿನ್ನಾಕಂತ ಹೇಳಿ ಪಿರಿ ಪಿರಿ ಅಡ್ಡಾಡ್ತೀವ ಮನ್ಯಾನ ಕೆಲಸ ಹತ್ತಿಕಿಟ್ಟು. ಕೆಲವೊಬ್ರಂಕರ ಮನಿ ಹಿಡಿದಷ್ಟು ಚಂದ ಕೆಲಸ ಮಾಡ್ತಾರೆ ಯವ್ವ, ನಿನ್ಗೆ ಗೊತ್ತಿಲ್ಲ. ಯವ್ವ ಏನೇವ ನಾ ಮಾತಾಡ್ದಂಗೆ ಮಾತಾಡಕತ್ತಾರಲ್ಲ ಇವ್ರು. ಈಕೆ ಹೋಗಿ ಮಂಜ ಹೇಳ ಅಂದ್ರೆ ಈಕಿನ ಈಗ ಎದ್ದೆ ಮನೆಗೆ ಹೋಗೋದಕ್ಕೆ ಇವ್ರು ಬಂದ್ರೆ ನಾ ಏನು ಮಾತಾಡ ನನಗೆ ಎಲ್ಲ ಹೊಳ್ಳಿ ಹೇಳಕತ್ತಾರಲ್ಲ ಇವ್ರು. ಯಾರ ಕಮಲಕ್ಕ? ಅಲ್ಲ ಪ್ರೇಮವ, ತಿಳಿದು ಮಾತಾಡ್ತೇನೆ ತಿಳಿಲಾರ್ದ ಮಾತಾಡ್ತೇ ನೀನು. ಏ ನಮ್ಮ ಮನೆ ಅಂದೆ ನೀ ಕೆಲಸ ನಾ ಮಾಡಿದ್ದು ಮಾಡ್ಲಾರ್ದೆ ನೀ ನೋಡಕ್ ಬಂದಿ ಮಾಡಕ್ ಬಂದಿ ಹಂಗೆ ಹಿಂಗೆ ಹಂಗೆ ಮಾತಾಡೋದು ಚಲೋ ಅನಸತ್ತನ ಅದ. ಓನ್ಯಾಗ ನಮ್ಮ ಬಗ್ಗೆ ಗೊತ್ತಿಲ್ಲಾರ್ದರೆ ಇದ್ರು ಇದ್ದಿತ್ತು ಬಿಡ ಅಂತ ಅಂತಾರ. ಇಲ್ಲ ನಿಮ್ಮಂತಾರ ಇರೋದಕ್ಕನ ಹಿಂಗೆಲ್ಲ ಜಗಳ ತಂಟಿ ಒಂದು ಮನ್ಯಾಗ ಮನೆ ಹೊಡಿ ಕೆಲಸ ಮಾಡಬಾರ್ದವ ನೀನು. ಏ ಇರ್ತಾರಕ್ಕ ಇಂತಾರ ಮನಿ ಗುಡಿಸಿ ಗುಂಡಂತಾರ ಮಾಡುವವ್ರು ಇರ್ತಾರ ಓಣ್ಯಾಗ, ಇರುದಿಲ್ಲ ಅಂತಲ್ಲ ಎಲ್ಲಾರು ಹಂಗ ಇರುದಿಲ್ಲ, ಕೆಲವೊಬ್ರು ಇರ್ತಾರ, ನಾವು ನೋಡಿದ್ದ ಐತಿ. ಏನ ಗುಂಪು ಕಟ್ಕೊಂಡು ನೀ ಅಲ್ದ ಮತ್ ನೀನ್ ನಿಮ್ಮ ಅಕ್ಕಲ್ದ ಮತ್ತ ತಂಗಿನೂ ಬಂದೇನೆ ಹಿಂದಿಂದ. ಅಲ್ಲ ನಿಮ್ದೇನ್ ನಾ ಮಾತಾಡೇನೆ, ಏನ್ ಕಾಲ್ ಕರ್ಕೊಂಡು ಜಗಳಕ್ ಬರ್ತೀರಿ ನೀವು? ಊರ್ ಬೆಂಡ್ಲಿ ಅಲ್ಲ ಮನಿ ಮನಿ ಮತ್ತ ಆಕೆ ಅಡ್ಡಾಡ್ತಾಳ ಮಾಡ್ತಾಳ, ಕೆಲಸ ಇಲ್ದ ಅಡ್ಡಾಡ್ತಾಳ. ಆ ಗಿರ್ಜಿ ಜೊತೆ ಮತ್ತ ಅದು ಪಾರಿನ ಮನಿ ಮಾಡ್ಕೊಂಡಿತ್ತಾಗ ಬರಾಕತ್ತತಿ ಓಸ್ರು ಹಂಗ ಹಿಂಗ ಅಂತ ಮಾತಾಡಕತ್ತಿದ್ದಲ್ಲ. ಮತ್ತ ನಾ ಇದ್ದ ಅತ್ತಿನ ಹೊರಗೆ ಹಾಕಿದ್ ನಿನಗೇನು ಹೇಳಿದ್ದೇನೆ, ಏನು ಪೇಪರ್ನ ಬರ್ದು ಕೊಟ್ಟಿದ್ದೀನಿ ಅದ್ರಾಗ? ಮತ್ತೆ ಗಿರ್ಜಾವನಿ ಬೈದ ಬೈತಿದ್ ಬಿಡು ನಾನು ನೀನು ಆಕಿಗೆ ಪ್ರೇಮವಾಗ ಏ ಹೋಲ್ ಬಿಡವ ಆಕಿ ಇರೋದು ಹಂಗದ ಬಿಡು ಒಂದಿಟ್ಟು, ಮತ್ತೆ ಹಂಗೇನಿಲ್ಲ ಅಂತ ನಾ ಅಂತಿದ್ವಿ. ಈಕೆ ಹಂಗಿಲ್ಲ ಬಿಡು ನಾವು ತಿಳ್ಕೊಂಡಷ್ಟು. ಏ ಹಗರ್ ಇಲ್ಲಿಕ್ಕಿ ಕಮಲಕ್ಕ ಈಕಿ ಈ ಒಂದ್ ಮನ್ಯಾಗ ನಾಲ್ಕು ಮನಿನ ಮಾಡ್ತಾಳಿಕ್ಕಿ. ಆ ಗಿರ್ಜಿ ನಿನ್ ತಂಟೆಗೆ ನಾನು ಬಂದಿಲ್ಲ ಏನ? ನಾ ಯಾರ ಮುಂದೆ ನಿಮ್ದ ಬಗ್ಗೆ ಮಾತಾಡೇನ್ ನಾನು? ಆ ಯಾರ ಮುಂದೆ ಮಾತಾಡಕತ್ತಿದ್ದೆ? ಏ ಮಂಜಾವ ಬಾ ಇಲ್ಲಿ. ಏ ಗಿರ್ಜಾ ಅಲ್ಲ ನೀನು ಈಕಿ ಮಾತಾಡ್ಕೊಂತ ಕುಂತಾಗ ನಾನು ತಗಡೆ ಹೊಂಟಿದ್ದೆ. ನಾನು ಈ ಕೆಲಸ ಐತಂದ ಅಂಗಡಿಗೆ ಏನತ್ತಾರ ಸಂತಿ ತರಾಕದ್ ಹೊಂಟಿದ್ನೆ. ಈಕಿ ಮತ್ತೆ ನನ್ನ ಬಗ್ಗೆ ಮಾತಾಡಕತ್ತಿದ್ಲು, ಕಮಲಕ್ಕಂದು ಮಾತಾಡಕತ್ತಿದ್ಲ. ನೀನು ಇದ್ದಿ, ನೀ ಅಂದಿದ್ದು ನಾ ಕೇಳ್ಕೊಂಡೇನಿ. ಹೋಲಿ ಬಿಡ, ಅವರು ಅವ್ರು ಚಂದ ಅದಾರ, ನಮ್ಗೆ ಎದಕ್ ಬೇಕಂತಂದು. ಈಗ ನೀ ತಿಳುವಳಿಕಿದ್ದಕ್ಕಾಗಿ ನೀ ಹಿಂಗೆ ಮಾತಾಡಿದಿ. ಈಕಿ ಮಾತಾಡಾಳ ಇಲ್ಲ ಹೇಳ ಮತ್ತೆ, ಆಕಿದೆ ನೀ ಮುಚ್ಚಿಟ್ಕೊಳ್ಳೋದು ಅವಶ್ಯ ಇಲ್ಲ. ಹೌದು ಹೇಳಿದ್ಲು ಗಿರ್ಜಕ್ಕ ಹಿಂಗ ಅಂತಂದೆಲ್ಲ ಮಾತಾಡಿದ್ಲು. ಹೌದು ಈಕಿ ಹೇಳಿದ್ಲು, ನಿಮ್ಮನ್ನು ಬೈದ್ಲು. ನಾ ಯಾವಾಗ ಅಂದೇನೆ ನಿಂಗೇನು ಅವ್ರ ಜೊತೆ ಸೇರಿ ನಾನು ಜಗಳಕ್ಕೆ ಇದು ಮಾಡಕತ್ತಿಯಲ್ಲ ನೀನು? ನಾ ಯಾವಾಗ ಅಂದೆ ನಿನ್ ಮುಂದೆ? ಸುಳ್ಳು ಯಾಕೆ ಮಾತಾಡ್ತಿ ತಗೋ, ನಿನ್ ಜೊತೆ ಕುಂತ್ನಿ ಅಂದ್ರೆ ನಾನು ಬಡಿಸಿಡ್ತೀನಿ ನೀನು ಅಂದೆಲ್ಲವ ನೀನ. ಗಿರ್ಜಾವ ಅತ್ತಿನ ಮನೆ ಬಿಟ್ಟು ಹೊರಗೆ ಹಾಕಳ, ಆಕಿನ ಗಂಡ ಹೇಳ್ದಂಗೆ ಕೇಳ್ತಾನ, ಮನ್ಯಾಗ ಕೆಲಸ ಹತ್ತಿಕಿಟ್ಟು ಬರೇ ಮಂದಿ ಮನೆಗೆ ಅಡ್ಡಾಡ್ತಾಳ, ಕಮಲಕ್ಕಂಕರ ಏನು ಮನೆ ಮಾಡೋದಿಲ್ಲ, ಒಟ್ಟು ಒಲಿ ಮುಂದೆ ಮಾಡ್ದಂಗೆ ಮಾಡಿ ಆಕಿನ ಮನ್ಯಾಗ ಆಳಕತ್ತೀನಿ ಇಲ್ಲ ಮಾಡಕ್ ಹಚ್ಚಿ ಗೆಳತರ್ ಗೆಳತರ್ ಮನೆಗೆ ಅಡ್ಡಾಡ್ತಾಳ ಅಂತ ಅಂದೆಲ್ಲ ನೀನ. ನೋಡಿಲ್ಲ ಪ್ರೇಮ, ಇದೊಮ್ಮೆ ನೀನು ಅಂದಿ ನೀನು. ಅಲ್ಲ ನಿನ್ ಮುಂದೆ ಏನಾರ ನಾ ಹೇಳಕ್ ಬಂದಿದ್ದೆ ನಿನಗ? ನಮ್ಮ ಅಕ್ಕ ಏನೋ ಕೆಲಸನ ಮಾಡೋದಿಲ್ವಾ, ಎಲ್ಲ ನಾನು ಆಗತ್ತೆ ಮನ್ಯಾಗ ಮಾಡಕ್ ಹಚ್ಚಿ ಗೆಳತರ್ ಮನೆಗೆ ಅಡ್ಡಾಡ್ತಾ ಅಂತ ನಿನಗೇನು ಬಂದು ಹೇಳಿದ್ನೆ ನಾನು? ಹಂಗಾರೆ ಚಂದಾಗ ನೆಗನ್ನಾರ ಜೊತೆ ಇರೋದು ಗೊತ್ತಿಲ್ಲ ನಿನಗ, ಎಲ್ಲಾರನ್ನು ಹೊರಗೆ ಹಾಕಿ ಅದೇ ನೀನು ಮತ್ತೆ ನಮ್ಮ ಮನೆ ಒಡಿ ಕೆಲಸ ಮಾಡಕತ್ತಿ ನೀನು. ನೋಡಿದ್ದೇನವ ಎಲ್ಲಾರನ್ನು ಮನೆ ಬಿಟ್ಟು ಹೊರಗೆ ಹಾಕಿ ನಾ ಇರೋದು? ನೀ ಏನಾರು ನೋಡಿದ್ದೆ ನಮ್ಮ ಮನೆಗೆ ಬಂದು ನಮ್ಮ ಅಕ್ಕ ಮತ್ತೆ ಕೆಲಸ ಮಾಡೋದಿಲ್ಲ ನಾನು ಆಗತ್ತೆ ಹಸ್ತ ಅಂತ ನೀ ಏನಾರ ಮನೆ ನೋಡಾಕ್ ಬಂದಿದ್ದೇನೆ? ಮನ್ಯಾಗ ಉದ್ಯೋಗ ಬಿಟ್ಟು ಇದನ್ನ ಮಾಡ್ತೈತಿ, ಯಾರ ಮನ್ಯಾಗ ಏನ್ ನಡ್ಯಾಕತ್ತೈತಂತೆ. ಮನ್ಯಾಗ ಒಂದು ನೆಟ್ಟಗ ಕೂಳ್ ಮಾಡಿ ಹಾಕೋದು ಗೊತ್ತಿಲ್ಲ ಗಂಡಗ, ಮತ್ತೆ ಹಾರಾಡ್ತಾಳ ಈಕಿ. ಏ ನಾ ಮನ್ಯಾಗ ಕೂಳ್ ಮಾಡಂಗಿಲ್ಲ ಅಂತ ನಿನಗೆ ನನ್ನ ಗಂಡ ಬಂದು ಹೇಳಿದ್ನ, ನೀ ನೋಡಿದೆ ನಮ್ಮ ಮನೆಗೆ ಬಂದ? ಹಾ ಇಲ್ಲಿ ಬಂತು ಮೇನ್ ಪಾಯಿಂಟ್ ಇಲ್ಲಿ ಬಂತು. ಮತ್ತು ನಾನು ಏನಾರ ಅತ್ತಿನ ಹೊರಗೆ ಹಾಕಿದ್ ನೀ ನೋಡಾಕ್ ಬಂದಿದ್ದೇನೆ? ಆ ಮನ್ಯಾನ ಕೆಲಸ ಹತ್ತಿಕಿಟ್ ಮಂದಿ ಮನೆಗೆ ಅಡ್ಡಾಡ್ತೀನಿ ಅಂತಂದ ನೀ ಏನು ನೋಡಾಕ್ ಬಂದಿದ್ದ ನನ್ನ ಮನೆಗೆ? ಏನು ಕಮಲಾಕರ್ ಮನೆಗೆ ಹೋಗಿ ಆಕಿಗೆ ಮತ್ತು ಅವ್ರ ತಂಗಿನ ಆಗತ್ತೆ ಕೆಲಸ ಮಾಡಿದ್ದೆ ನೀನು ನೋಡಾಕ್ ಬಂದಿದ್ದೇನೆ? ಹಾ ಏ ನಾ ಅಂದಿಲ್ಲ, ನೀ ಏನು ಅಂದೇ ಇಲ್ಲ ನಿಮಗೆ? ಇಲ್ಲ ಅಂದಿ ನೀನು. ನೋಡ ಆಕಿ ಮಂಜವ್ವ ತಪ್ಪು, ಆಕಿ ನೀ ಅಂದಿದ್ದು ಹೇಳಿ ಬಿಡ್ಲಿ, ನೀ ಅಂದಿದ್ದು ಕಮಲಕ್ಕನು ಕೇಳಿಸ್ಕೊಂಡಾಳ, ನಾನು ಕೇಳಿಸ್ಕೊಂಡೇನಿ. ಏನ ನೀನು ನಿಮ್ಮ ಮನಿದು ಅಷ್ಟ ಮಾತಾಡ್ಬೇಕು, ನಮ್ಮ ಮನಿದು ಮಾತಾಡಕ ನಿನಗ ಇದು ಇಲ್ಲ. ಏ ಪಾರಕ್ಕ ಬಾ ಇಲ್ಲಿ. ಯಾಕೆ ಎದಕ್ಕೆ ಜಗಳ ಆಡಕತ್ತೀರಿ? ಮತ್ತೆ ಎದಕ್ಕೆ ಕುಸ್ತಿ ಬಿದ್ದಿರಿ ನೀವು?
ಅರೆಯವ್ವ, ಓನ್ಯಾಗ ಕಮಲಕ್ಕ ನಾನು ಆಮ್, ಇದನ್ನ ಮನಿ ಹಾ- ಇದನ್ನ ಎಲ್ಲಾರ್ದು ಹಾಳು ಮಾಡ್ಕೊಂತ ಕುಂತೇವಿ. ಇದ್ದ ಅತ್ತಿಗಳ್ನ ಎಲ್ಲ ಮನೆ ಕೆಲ್ಸಕ್ಕೆ ಹಚ್ಚಿ ಹೊರಗೆ ಹಾಕಿ, ಮತ್ತು ನೀನು ಏನೋ ಅತ್ತಿ ಜೊತೆ ಜಗಳ ಮಾಡಿ ಹೊರಗೆ ನಮ್ಮ ಜೊತೆ ಮತ್ತೆ ಹಾಳು ಮಾಡಕ್ಕೆ ಏನೋ ಬರಾಕತ್ತಿ ಅಂತ ನೀನು, ಮತ್ತು ನೀನು ಅಲ್ದಾರೇ ನಿನ್ನೂ ಸೇರಿ ಅಂತ ನೋಡುವ ನಮ್ಮ ಜೊತೆ ಓನ್ಯಾಗ ಎಲ್ಲರಿಗೂ ಇದು ಮಾಡ್ತೀವಂತ ನೋಡ್ ನಾವು. ಅಯ್ಯಯ್ಯ, ಊರು ಬೆಂಡ್ಲಿ, ನಿನಗೇನು ಹೇಳಕ್ ಬಂದಿದ್ನೆ ಮಾಡಕ್ ಬಂದಿದ್ನೆ ನಾನು? ಅತ್ತಿ ಏನು ಹೊರಗೆ ಹಾಕಕತ್ತೀನಿ ಮತ್ತಂದ ಆಕಿ ನಮ್ಮ ಅತ್ತಿ ಹೊರಗೆ ಹಾಕಿದ್ದಕ್ಕ ನಮ್ಮ ಮನೆ ಬಿಟ್ಟು ಹೊರಗೆ ಬಂದಿದ್ನಿ, ಏನು ನೋಡಕ್ ಬಂದಿದ್ದೆ ನಮ್ಮ ಮನೆಗೆ? ಹೌದು, ಇದ್ದಿದ್ದು ಸತ್ಯ ಹೇಳಿದ್ರೆ ನಿಮ್ಗೆಲ್ಲ ಉರಿತೈತಿ. ಹ್ಞೂ, ನಾವು ಓಣಿ ಹಾಳು ಮಾಡೋ ಕೆಲಸ ಮಾಡಕತ್ತೀವಿ, ನೀ ಭಾಳ ಉದ್ಧಾರ ಮಾಡಕತ್ತೀನಿ ಓಣ್ಯಾಗ. ಎಲ್ಲಾರ್ದು ಮನಿ ಹಾಳು ಮಾಡೋದು, ಯಾರ ಮನೆಗೆ ಏನು ನಡಕತ್ತೈತೆ ಅಂತಂದು ಹೋಗಿ ಬರೋರ್ ಮುಂದೆ ಚಾಟ ಚುಚ್ಕೊಂತ ಕುಂದ್ರದು ಗೊತ್ತಿಲ್ಲ ಅಂತ ಮಾಡೇನಿ. ನೋಡಿಲ್ಲ ಪ್ರೇಮಕ್ಕ, ಇದೊಮ್ಮೆ ನಮ್ಮ ಮನಿದು ವಿಷಯ ಮಾತಾಡಕತ್ತೀನಿ ನೀನು. ಏನ ನಿಮ್ಮಂತವ್ರ ಇರ್ತಾರ ಏನ? ಆ, ಅಲ್ಲ, ನಾವು ಚಂದಾಗ ಇಷ್ಟು ದಿನ ಆತು ಎಲ್ಲಾರು ಜೊತೆ ಊರಾಗ ಹೌದು ಅನ್ಸ್ಕೊಂಡು ಇದ್ರ, ಏ ಕಮಲಕ್ಕಾರ ಮನೆ ನಂಗೆ ಇರ್ಬೇಕು ಬಿಡು, ನೆಗೆನರ್ ಏನ್ ಹೊಂದಿಕಿ, ಸ್ವಂತ ಅಕ್ಕ ತಂಗಿದ್ದ ಇದ್ದಂಗ ಅದಾರ ಅಂತಂದು ನಾವು ಹಂಗ ನಡ್ಕೊಳ್ಳೋ ರೀತಿಗೆ ಮಂದಿ ಅಂತಾರ. ಏನ ನಾವೇನ್ ತೋರ್ಕಿಗೇನು ಮಾಡಾಕತ್ತಿಲ್ಲ ಹಂಗ. ಸ್ವಂತ ಅಕ್ಕನಗತೆ ನಾ ತಿಳ್ಕೊಂಡೇನಿ, ತಂಗಿಗತೆ ಆಕಿ ತಿಳ್ಕೊಂಡ, ನಿಂದೇನ ನಡುವೆ? ನೆಕ್ಸ್ಟ್ ಎಪಿಸೋಡ್ ಏನಾಕತಿ ಅಂತಂದು ನಾನು ಮುಂದಿನ ಕತೆ ಒಳಗೆ ಹಾಕ್ತೀನಿ ರೀ. ಒಂದು ಮನೆ ಒಳಗೆ ಒಗ್ಗಟ್ಟು ಎಷ್ಟು ಮುಖ್ಯ ಅನ್ನೋದು ಆ, ಈ ಕತೆ ಒಳಗೆ ನಾನು ಸ್ವಲ್ಪ ಅದ್ರ ತೋರ್ಸಕ್ಕೆ ಪ್ರಯತ್ನ ಪಟ್ಟೇನೆ ಅಂತ ನಿಮಗೆ ಅನಿಸ್ತಂದ್ರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಕತೆಗಳು ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮುಂದಿನ ಎಪಿಸೋಡ್ ನೆಕ್ಸ್ಟ್ ಹಾಕ್ತೀನಿ ರೀ. ಮುಂದೆ ಏನಾಕತಿ ಅಂತ ಕಾದ್ ನೋಡ್ರಿ ಫ್ರೆಂಡ್ಸ್.